ಕೋಲಾರ ಕ್ಷೇತ್ರ, ಚಿಕ್ಕಬಳ್ಳಾಪುರ ಕ್ಷೇತ್ರ ಎರಡೂ ಕಡೆ ನಾವು ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಗೆಲ್ಲಿಸಲೇಬೇಕು. ಇನ್ ಮುಂದೆ ಬಹುಶಃ ಜನತಾದಳ ಉಳಿತದ ಇಲ್ವಾ ಅನ್ನೋದೇ ಅನುಮಾನ ಇದೆ. ಯಾಕೆ ಅಂದ್ರೆ ಬಿಜೆಪಿಯವರು ಅಡ್ಡಡ್ಡ ಅಡ್ಡಡ್ಡ ಕೊಯ್ಕೊಂಡು ಜನತಾದಳನೇ ನುಂಗಾಕ್ತಾರೆ. ಬಿಜೆಪಿಯವರ ಏಟು ಅಷ್ಟಿಷ್ಟಲ್ಲ. ಇವತ್ತು ಎಲೆಕ್ಷನ್ ಟೈಮ್ಗೆ ಹೋಗಿ ಅವ್ರ ಜೊತೆಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡವ್ರೆ. ಆದ್ರೆ ಮುಂದೆ ಪಾಪ ದಳದವ್ರು ಗೊತ್ತಾಗ್ತದೆ ಬಿಜೆಪಿ ಸವಾಸ ಎಂತಾದು, ಬಿಜೆಪಿ ಏಟು ಎಂತಾದು ಅಂತ. ಇವ್ರನ್ನ ಅರ್ಧ ಅರ್ಧ ಹಂಗಂಗೆ ಗುಳುಂ ಗುಳುಂ ಅಂತ ನುಂಗಾಕ್ಬಿಡ್ತಾರೆ. ಬಹುಶಃ ನನ್ಗೆ ಪಾಪ ಅಯ್ಯೋ ಪಾಪ ಅನ್ಸುತ್ತೆ ದಳದವ್ರನ್ನ ನೋಡಿದ್ರೆ. ಯಾಕೆ ಅವರ ತಂದೆಯವರು, ಚಿಕ್ಕಪ್ಪನವರು ಎಲ್ಲಾರು ಕಾಂಗ್ರೆಸ್ ಫ್ಯಾಮಿಲಿನೇ, ಇವತ್ತಿಗೂ ಕಾಂಗ್ರೆಸ್ ಫ್ಯಾಮಿಲಿನೇ. ಆದ್ರೆ ಅಲ್ಲಿ ಅನಿವಾರ್ಯವಾಗಿ ಟಿಕೆಟ್ ಸಿಗ್ಲಿಲ್ಲ ಅಂತೇಳಿ ಅನಿವಾರ್ಯವಾಗಿ ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆ ಮಾಡಿ ಇವತ್ತು ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಕ್ಕಂತ ಕಾರ್ಯಕ್ರಮ. ಅದರ ಜೊತೆಗೆ ಅದರ ಜೊತೆಗೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಹಳೆ ಲೀಡರ್ಗಳು ಅಂದ್ರೆ ಹಳೆ ಕಾಲದಲ್ಲಿ ಕೆ ಬಿ ಪಿಳ್ಳಪ್ಪನವರು ಬಹಳ ದೊಡ್ಡ ಲೀಡರ್ ಆ ಕಾಲದಲ್ಲಿ. ನಮ್ ತಂದೆಯವರ ಜೊತೆಗೆ ಚಿಕ್ಕಬಳ್ಳಾಪುರ ಭಾಗದಲ್ಲಿ ಲೀಡರು ಅಂದ್ರೆ ಅವತ್ತು ಕೆ ಬಿ ಪಿಳ್ಳಪ್ಪನವರು. ಅವರ ಸುಪುತ್ರರಾದಂತ ಬಚ್ಚೇಗೌಡರು ಶಾಸಕರಾಗಿದ್ರು ಜನತಾ ದಳದಿಂದ. ಅವರು ಕೂಡ ಇವತ್ತು ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಾ ಇದ್ದಾರೆ. ಕಾರಣ ಏನಂದ್ರೆ ಕಾರಣ ಏನಂದ್ರೆ ಇನ್ ಮುಂದೆ ಬಹುಶಃ ಜನತಾದಳ ಉಳಿತದ ಇಲ್ವಾ ಅನ್ನೋದೇ ಅನುಮಾನ ಇದೆ. ಯಾಕೆ ಅಂದ್ರೆ ಬಿಜೆಪಿಯವರು ಅಡ್ಡಡ್ಡ ಅಡ್ಡಡ್ಡ ಕೊಯ್ಕೊಂಡು ಜನತಾದಳನೇ ನುಂಗಾಕ್ತಾರೆ. ಬಿಜೆಪಿಯವರ ಏಟು ಅಷ್ಟಿಷ್ಟಲ್ಲ. ಇವತ್ತು ಎಲೆಕ್ಷನ್ ಟೈಮ್ಗೆ ಹೋಗಿ ಅವ್ರ ಜೊತೆಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡವ್ರೆ. ಆದ್ರೆ ಮುಂದೆ ಪಾಪ ದಳದವ್ರು ಗೊತ್ತಾಗ್ತದೆ ಬಿಜೆಪಿ ಸವಾಸ ಎಂತಾದು, ಬಿಜೆಪಿ ಏಟು ಎಂತಾದು ಅಂತ. ಇವ್ರನ್ನ ಅರ್ಧ ಅರ್ಧ ಹಂಗಂಗೆ ಗುಳುಂ ಗುಳುಂ ಅಂತ ನುಂಗಾಕ್ಬಿಡ್ತಾರೆ. ಬಹುಶಃ ನನ್ಗೆ ಪಾಪ ಅಯ್ಯೋ ಪಾಪ ಅನ್ಸುತ್ತೆ ದಳದವ್ರನ್ನ ನೋಡಿದ್ರೆ. ಯಾಕೆ ಅಂದ್ರೆ ಎಲ್ಲದ ಅವ್ರನ್ನ ಇವ್ರನ್ನ ಎಲ್ಲ ಎಳೆದು ಬಿಜೆಪಿ ಒಳಗಡೆ ಹಾಕೊಂಡ್ಬಿಟ್ಟು ಕೊನೆಗೆ ನ್ಯಾತಾಡ್ಬಿಟ್ಟು ದಳದವ್ರನ್ನ ಹಂಗೆ ಬಿಟ್ಬಿಡ್ತಾರೆ. ಈ ಕರ್ನಾಟಕದಲ್ಲಿ ಜನತಾ ಪರಿವಾರಕ್ಕೊಂದು ಇತಿಹಾಸ ಇದೆ. ಬಹಳ ವರ್ಷಗಳಿಂದ ರಾಜ್ಯದಲ್ಲಿ ಒಂದು ಆಲ್ಟರ್ನೇಟ್ ಗವರ್ಮೆಂಟ್, ಪರ್ಯಾಯ ಸರ್ಕಾರ, ಪರ್ಯಾಯ ಪಕ್ಷವಾಗಿ ಜನತಾ ಪರಿವಾರ ಇತ್ತು. ಆ ಜನತಾ ಪರಿವಾರಕ್ಕೂ ಜನತಾ ದಳಕ್ಕೂ ಬಹಳ ಸಂಬಂಧ ಕಮ್ಮಿ ಜೆ ಡಿ ಎಸ್ಗೆ. ಆದ್ರೂ ಕೂಡ ಏನೋ ಜನತಾ ಹೆಸರಲ್ಲಿ ಯಾವುದೋ ಒಂದು ಪಾರ್ಟಿ ಇತ್ತು. ಆದ್ರೆ ಇವತ್ತು ಅವರು ಬಿಜೆಪಿ ಸಹವಾಸ ಮಾಡಿದ ಮೇಲೆ ಏನೋ ಒಂದು ರೈತರ ಹೆಸರಿನಲ್ಲಿ ರಾಜಕೀಯ ಮಾಡ್ಕೊಂಡು ಬಂದಿದ್ದ ಜನತಾ ದಳದ ಕಥೆನೂ ಇನ್ನ ಮುಗಿದೋಯ್ತು ಅಂತ ಹೇಳ್ಬೋದು ನಾವು. ಇದನ್ನೆಲ್ಲ ನೋಡಿ ಅದ್ಯಾಕೆ ಕುಮಾರಣ್ಣ ಅವರು ಹೋಗಿ ಅವ್ರ ಜೊತೆ ಸಹವಾಸ ಮಾಡಿದ್ರು ಅನ್ನೋದು ನಮಗೂ ಗೊತ್ತಾಗ್ತಾ ಇಲ್ಲ. ಅವ್ರ ಪಾರ್ಟಿನ ಅವರು ಉಳಿಸ್ಕೋಬೋದಾಗಿತ್ತು. ಇವತ್ತು ತಗೊಂಡೋಗಿ ಅವ್ರ ಪಾರ್ಟಿನ ಬಿಜೆಪಿಗೆ ಸರೆಂಡರ್ ಮಾಡಿಸ್ಬಿಟ್ಟವ್ರೆ. ಹೋದ್ ಬಾರಿ ಕಾಂಗ್ರೆಸ್ ಅಲಯನ್ಸ್ ಇದ್ದಾಗ ನಾವು ಒಂಬತ್ತು ಸೀಟ್ ಕೊಟ್ಟಿದ್ವಿ ಜನತಾ ದಳದವ್ರಿಗೆ, ಜೆ ಡಿ ಎಸ್ ಅವ್ರಕ. ಈ ಸತಿ ಸಿಕ್ಕಿರೋದು ಎಷ್ಟು? ಮೂರ್ ಸೀಟು.
ನಾವು ಕಾಂಗ್ರೆಸ್ ಅವರು ಒಂಬತ್ತು ಸೀಟ್ ಕೊಟ್ಟಿದ್ವಿ ಜೆ ಡಿ ಎಸ್ ಗ, ಈ ಗಿತ ಕೊಟ್ಟಿರೋದು ಬರೀ ಮೂರೇ ಸೀಟ್ ಅವ್ರಕ. ಅದು ಯಾವುದು? ಒಂದು ಮಂಡ್ಯ, ಒಂದು ಹಾಸನ. ಆಮೇಲೆ ಅವರು ಗುಟೂರ್ ಅಂತ ಗಲಾಟೆ ಮಾಡಿದ್ದಕ್ಕೆ ಕೋಲಾರ ಒಂದು ಬಿಟ್ಕೊಟ್ಟವ್ರೆ, ಅಷ್ಟೇ ಅವ್ರಕ ಸಿಕ್ಕಿರೋದು. ಒಂದ್ ಕಡೆ ಅವರು ಮೊಮ್ಮಗನ ಕ್ಯಾಂಡಿಡೇಟು, ಇನ್ನೊಂದ್ ಕಡೆ ಮಗ ಕ್ಯಾಂಡಿಡೇಟು, ಇನ್ನೊಂದ್ ಕಡೆ ಅಳಿಯ ಕ್ಯಾಂಡಿಡೇಟು. ಮೂವರಿಗೆ ಜನತಾದಳ ಎಸ್ಸು ಅಂದ್ರೆ ಇವತ್ತು ಯಾರಪ್ಪ ಅಂದ್ರೆ ಇಲ್ಲಿ ಮಂಜುನಾಥ್, ಅಲ್ಲಿ ಕುಮಾರಣ್ಣವರು, ಅಲ್ಲಿ ಆ ಅವ್ರ ಮೊಮ್ಮಗನು ಕ್ಯಾಂಡಿಡೇಟು. ಸೊ ಹಂಗಾಗಿ ಜನತಾದಳಕ್ಕೂ ಕೂಡ ಭವಿಷ್ಯ ಇಲ್ಲ ಅನ್ನೋದನ್ನ ಅರ್ಥ ಮಾಡಿಕೊಂಡು ಚುನಾವಣೆಯಲ್ಲಿ ಕೋಲಾರ ಕ್ಷೇತ್ರ, ಚಿಕ್ಕಬಳ್ಳಾಪುರ ಕ್ಷೇತ್ರ ಎರಡೂ ಕಡೆ ನಾವು ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಗೆಲ್ಲಿಸಲೇಬೇಕು ಅಂತ ನಾನು ತಮ್ಮಲ್ಲಿ ಮನವಿ ಮಾಡಿ.